Hi friends, welcome back to my channel Sandhya Vlogs. ತುಂಬ ದಿನ ಆದಮೇಲೆ ಇವತ್ತು Vlog ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ನಮ್ಮೂರು Karaga ದು Vlog ಆಗಿರುತ್ತೆ. ನಾನು ತುಂಬ ಏನು ರೆಕಾರ್ಡ್ ಮಾಡಿಲ್ಲ, ಟೂ ಡೇಸ್ ಏನೋ ನಾವು ಅಲ್ಲಿದ್ವಿ, ಅದಷ್ಟು ಸೇರಿ ಒಂದು Vlog ಮಾಡಿದ್ದೀನಿ, ನೋಡ್ಕೊಂಬಂದ್ಬಿಡಿ ಫ್ರೆಂಡ್ಸ್. ಪಾಪುನ ಕರ್ಕೊಂಡು ಊರಿಗೆ ಹೋಗ್ತಾ ಇರೋದು ಇದೇ ಫಸ್ಟ್ ಟೈಮ್. ಅಂದರೆ ಲಾಸ್ಟ್ ಟೈಮ್ ಹೋಗಿದ್ವಿ ಒಂದು ಸತಿ, ನಮ್ಮ ತಾತದು ಅಂದರೆ ಅವ್ರು ಎಕ್ಸ್ಪೈರ್ ಆಗಿ ಒನ್ ಇಯರ್ ಪೂಜೆ ಏನೋ ಇತ್ತು ಅಂದ್ಬಿಟ್ಟು ಅವಾಗ ಹೋಗಿದ್ವಿ. ನಾನು ಮಗು ಅಷ್ಟೇ ಹೋಗಿದ್ವಿ, ನಮ್ಮ ಹಸ್ಬೆಂಡ್ ಬಂದಿರಲಿಲ್ಲ. ಸೊ ನಾವು ಮೂವರು ಫಸ್ಟ್ ಟೈಮ್ ಊರಿಗೆ ಹೋಗ್ತಾ ಇರೋದು ಇವಾಗ. ಆ್ಯಂಡ್ ಹೋಗಿ ಮನೆಗೆ ಹೋಗಿ ರೆಡಿಯಾಗಿ ಬರೋಣ ಅಂತ ಅಂದ್ಕೊಂಡ್ವಿ. ನಾವು ಅಲ್ಲಿ ಊರಿಗೆ ಸೇರೋ ಅಷ್ಟರಲ್ಲೇ ಸೆವೆನ್ ಸೆವೆನ್ ತರ್ಟಿ ಹಂಗೆ ಆಗ್ಬಿಟ್ಟಿತ್ತು. ಸೊ ಮತ್ತೆ ಹೋಗಿ ರೆಡಿಯಾಗಿ ಬರೋಷ್ಟ್ರಲ್ಲಿ ಫುಲ್ ರಶ್ ಆಗಿಬಿಡ್ತಾರೆ. ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗೋಣ ಒಂದೇ ಸತಿ, ಹೋಗಿ ಮತ್ತೆ ಯಾಕೆ ಬರೋದು ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ಈ ದೇವಸ್ಥಾನಕ್ಕೆ ಹೋಗಿ ಟೂ ಇಯರ್ಸ್ ಆಗಿತ್ತು. ಅಂದರೆ ಟೂ ಇಯರ್ಸ್ ಬ್ಯಾಕು ನಾನು ಪ್ರೆಗ್ನೆಂಟ್ ಮಗು ಪ್ರೆಗ್ನೆಂಟ್ ಆಗಿರೋವಾಗ ದೇವಸ್ಥಾನಗಳಲ್ಲಿ ಹೋಗೋದು ಅಷ್ಟು ಒಳ್ಳೇದಲ್ಲ ಅಂತ ಹೇಳ್ತಾರಲ್ವ, six months seven months pregnant ಅನಿಸುತ್ತೆ. ಆ್ಯಂಡ್ ಲಾಸ್ಟ್ ಇಯರ್ ನಾವು Karaga ಕ್ಕೆ ಹೋಗಲೇ ಇಲ್ಲ, ಹಾಗಾಗಿ ಟೂ ಇಯರ್ಸ್ ಮಿಸ್ ಆಯಿತು. ಈ ಇಯರ್ ಹೋದ್ವಿ ಫಸ್ಟ್ ಟೈಮ್. ಮಗುಗಂತೂ ಇದು ಫಸ್ಟ್ ಟೈಮ್ ದೇವಸ್ಥಾನ ಇಲ್ಲಿಗೆ ಕರ್ಕೊಂಡು ಹೋಗಿರೋದು. ಆ್ಯಂಡ್ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಹಸ್ಬೆಂಡ್ ಅವರ ಅಕ್ಕ ತಂಗಿ ಅವರೆಲ್ಲ ಬಂದಿದ್ದರು. ಅವ್ರ ಊರಿಗೆ ಹೋಗ್ಬಿಟ್ಟಿದ್ರು ಆಲ್ರೆಡಿ, ಬಿಫೋರ್ ಡೇನೇ ಹೋಗಿದ್ರು ಊರಿಗೆ. ಸೊ ಹಂಗಾಗಿ ಅವ್ರು ಬರ್ತಾಯಿದ್ರು ಪೂಜೆಗೆ ಅಂತ ವೆಯ್ಟ್ ಮಾಡ್ತಾಯಿದ್ವಿ, ಒಂದೇ ಸತಿ ಹೋಗೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ದರ್ಶನ ಮುಗಿಸ್ಕೊಂಡು ಇಲ್ಲಿ ವೆಯ್ಟ್ ಮಾಡಿದ್ವಿ, ಅವ್ರು ಬಂದರು. ಮತ್ತು ನೆಕ್ಸ್ಟ್ ಅಲ್ಲೇ ಇನ್ನೊಂದು ಈಶ್ವರ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತು ಇಟ್ಟಿರ್ತಾರಲ್ವ ಅಲ್ಲೆಲ್ಲ ಜಾತ್ರೆ ಅಂದರೆ ಆಟ ಸಾಮಾನು ಪಾತ್ರೆಗಳು ಅವು ಇವು ಏನೇನೋ ಇಟ್ಟಿರ್ತಾರೆ, ಅದೆಲ್ಲದನ್ನು ನೋಡಿಕೊಂಡು. ಆ್ಯಂಡ್ ಅಲ್ಲೇ ಇನ್ನೂ ಒಂದು ದೇವಸ್ಥಾನ ಇತ್ತು ಸಾಯಿಬಾಬಾದು. ಸೊ ಅಲ್ಲಿ ಹೋಗಿ ದರ್ಶನ ಮಾಡಿಸ್ಕೊಂಡ್ವಿ. ನಾವು ರೇರ್ ಹೋಗೋದು ಇಲ್ಲಿಗೆ, ಸೊ ಹೋದವಾಗ ಫ್ರೀಯಾಗಿ ಬೇರೆ ಇತ್ತು ಅಂತ ಹೇಳ್ಬಿಟ್ಟು. ಇದು ಈಶ್ವರ ದೇವಸ್ಥಾನ, ಇವಾಗ ನೀವೇನು ನೋಡ್ತಾ ಇದ್ದೀರಾ ಇದು. ಇಲ್ಲೆಲ್ಲ ದರ್ಶನ ಮುಗಿಸ್ಕೊಂಡ್ವಿ. ಆ್ಯಂಡ್ ಅಲ್ಲಿ ಹೋಗ್ಬಿಟ್ಟು ಅಲ್ಲೂ ದರ್ಶನ ಮುಗಿಸ್ಕೊಂಡು ಜಾತ್ರೆಯಲ್ಲಿ ಸ್ವಲ್ಪ ಓಡಾಡಿಕೊಂಡು, ಫುಲ್ ಮಳೆ ಬೀಳೋ ಥರನೇ ಇತ್ತು ಸಿಚುವೇಶನು. ಹಾಗಾಗಿ ನಾವು ಸ್ವಲ್ಪ ಬೇಗ ಬೇಗ ಮನೆ ರೀಚ್ ಆಗಿಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಎಲ್ಲ ಮುಗಿಸ್ಕೊಂಡು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ದೇವ್ರನ್ನ ರಥ ಕಟ್ಬಿಟ್ಟು ಎಳ್ಕೊಂಡು ಹೋಗೋದು. ಸೊ ನಾವು ಏನು ಹರಕೆ ಮಾಡಿಕೊಂಡು ರಥ ಎಳಿತೀವಿ ಅದಾಗುತ್ತೆ ಅನ್ನೋ ಒಂದು ನಂಬಿಕೆ. ನಾನು ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸ್ ಆಗಿತ್ತು ಇದನ್ನು ಅಂದರೆ ರಥನ ಎಳೆದು. ಈ ವರ್ಷ ಫಸ್ಟ್ ಟೈಮ್ ನನ್ನ ಮಗ ನಮ್ಮ ಹಸ್ಬೆಂಡ್ ಜೊತೆಯಲ್ಲಿ ರಥ ಎಳೆದ್ವಿ. ಆ್ಯಂಡ್ ಆಗುತ್ತೆ ಇಲ್ಲ ಹರಕೆ ಅನ್ನೋದಕ್ಕಿಂತ ನಾರ್ಮಲಾಗಿ ದೇವ್ರದ್ದು ರಥ ಎಳೆದ್ರೆ ಒಳ್ಳೆಯದಾಗುತ್ತೆ ಅಂದ್ಬಿಟ್ಟು ಆ ಥರ ಒಂದು ನಂಬಿಕೆ. ಸೊ ಅದು ಹೋಗಿ ತುಂಬಾ ಜನ ಇದ್ದರು. ಆ ರಥನ ಎಳೆದ್ಬಿಟ್ಟು ಹಾಗೆ ನೆಕ್ಸ್ಟ್ ನಾವಿಲ್ಲಿ ಜಾತ್ರೆಗೆ ಹೋದ್ವಿ. ಅಂದರೆ ಅಲ್ಲೇ ಜಾತ್ರೆ. ಏನಂದರೆ ಏನು ಅಷ್ಟೊಂದು ಇದೆಲ್ಲ ಏನಿಲ್ಲ, ಜಸ್ಟ್ ಹಂಗೆ ನೋಡಿಕೊಂಡು ಬಂದ್ವಿ. ಆ್ಯಂಡ್ ಹೇಳ್ದೆ ಅಲ್ವ ನಾನು, ಇಲ್ಲೇ ದೇವಸ್ಥಾನ ಒಂದು ಸಾಯಿಬಾಬಾ ದೇವಸ್ಥಾನ ಇತ್ತು ಅಂತ ಅಲ್ಲೂ ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಸೊ ಯಾವಾಗೂ ಹೋಗಲ್ಲಲ್ಲ, ಹೋದವಾಗ ಒಂಥರ ಅದು ಪಾಸಿಟಿವ್ ವೈಬು, ಜನನೂ ಯಾರೂ ಇರಲಿಲ್ಲ, ಹಾಗಾಗಿ ಹೋಗ್ಬಿಟ್ಟು ಬಂದ್ವಿ ಒಂದೇ ಸತಿ. ಆ್ಯಂಡ್ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ನಾವು. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಎಲ್ಲ ಆದ್ವಿ. ಆ್ಯಂಡ್ ನಾರ್ಮಲಾಗಿ ಇಲ್ಲಿ Karaga ಬಂದುಬಿಟ್ಟು ಲೆವೆನ್ ತರ್ಟಿ ಟ್ವೆಲ್ ಆ ಟೈಮ್ಗೆ ಎತ್ಬಿಡ್ತಾರೆ. ಬಟ್ ಈ ಸತಿ ಫುಲ್ಲು ಮಳೆ ಇದ್ದಿದ್ದರಿಂದ ಮಳೆ ಬೀಳೋದು ನಿಲ್ಲೋದು ಬೀಳೋದು, ಇವಾಗ ಟೂ ಟೂ ತರ್ಟಿ ಆಗಿದೆ ಟೈಮು. ಅಷ್ಟೊತ್ತಿಗೆ ಕರಗನ ಎತ್ಕೊಂಡ್ರು. ಸೊ Karaga ಎತ್ತಿದ್ರೆ ಮಳೆ ಬೀಳ್ತಾನೆ ಇದೆ, ನೀವು ನೋಡ್ಬೋದು ಮಳೆ ಬೀಳ್ತಾ ಇದೆ, ಮಳೆಯಲ್ಲೇ ಆಡ್ತಾ ಇದ್ದಾರೆ. ಸೊ ಮಗು ಇದ್ದ ಅಲ್ವಾ, ನಾವು ಅಂಬ್ರೆಲ್ಲ ಇಟ್ಕೊಂಡು ಅವ್ನು ಫಸ್ಟ್ ಟೈಮ್ Karaga ನೋಡ್ತಾ ಇರೋದು ಇದು. ಲಾಸ್ಟ್ ಟೈಮ್ ಅವ್ನಿಗೆ ಅಷ್ಟೊಂದು ನೆನಪಿರ್ಲಿಲ್ಲ ಕೋಲಾರಲ್ಲಿ. ಸೊ ಹಂಗಾಗಿ ಅವನ್ನ ಸ್ವಲ್ಪ Karaga ತೋರಿಸೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತಿದ್ವಿ. ಆ್ಯಂಡ್ ಅವತ್ತು ನೆಕ್ಸ್ಟ್ ಡೇ ಈವ್ನಿಂಗು ಅಮ್ಮಮ್ಮ ಅವ್ರ ಮನೆ ಹತ್ರ, ನಮ್ಮ ಅಜ್ಜಿ ಅವ್ರ ಮನೆ ಹತ್ರ ಪೂಜೆಗೆ ಬಂದರು. ಇಲ್ಲಿ ನಮ್ಮ ಅತ್ತೆ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನು ಸ್ವಲ್ಪ ಮುಂದೆ ನಮ್ಮ ಅತ್ತೆಯವ್ರ ಮನೆ ಇರೋದು, ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಮನೆ. ಸೊ ಇಲ್ಲಿ ಪೂಜೆ ಆದಮೇಲೆ ಅಲ್ಲಿಗೆ ಬರೋದು. ಹಾಗಾಗಿ ಇಲ್ಲಿ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಹೋದ್ವಿ. ಆ್ಯಂಡ್ ಸ್ವಲ್ಪ ಒರ್ಜಿನಲ್ ಸೌಂಡ್ ಹಂಗೆ ಇಡ್ತೀನಿ, ಚೆನ್ನಾಗಿರುತ್ತೆ, ಅದನ್ನು ನೋಡ್ಕೊಂಡು ಬನ್ನಿ, ಮತ್ತೆ ನಾನು ಮಾತಾಡ್ತೀನಿ.
ನೋಡಿದ್ರಲ್ವ ಫ್ರೆಂಡ್ಸ್, ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇಲ್ಲಿ ನಮ್ಮ ಅತ್ತೆಯವ್ರ ಮನೆ ಹತ್ರ ಬಂದ್ವಿ. ನೆಕ್ಸ್ಟ್ ಇಲ್ಲಿಗೆ ಪೂಜೆಗೆ ಬರುತ್ತೆ ಅಂತ. ನಮ್ಮ husband almost two to three years ಆಗಿತ್ತು ಊರಿಗೆ ಬಂದು, ಹಂಗಾಗಿ ಅವ್ರ ಫ್ರೆಂಡ್ಸ್ ಎಲ್ಲ ಬಂದು ಮಾತಾಡಿಸ್ತಾಯಿದ್ರು. ಆ್ಯಂಡ್ ಇದು ನೈಟ್ ಎಲ್ಲರ ಮನೆ ಹತ್ರ ಪೂಜೆಗಳೆಲ್ಲ ಮುಗಿದ್ಮೇಲೆ ಆ ಅಗ್ನಿಗುಂಡದಲ್ಲಿ ಇಳಿಯೋಕ್ಕೆ ಹೋಗೋಕ್ಕೂ ಮುಂಚೆ ಅವರ ಊಟದ ಮನೆಗೆ ಬರ್ತಾರೆ. ಸೊ ಆವಾಗ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಇನ್ನು ಅಗ್ನಿಗುಂಡದೆಲ್ಲ ಏನು ನಾನು ಆ್ಯಡ್ ಮಾಡಿಲ್ಲ, ನಾನೇನು ವೀಡಿಯೋನೇ ಮಾಡಿಲ್ಲ ಆ್ಯಕ್ಚುಲಿ. ಯಾಕೆ ಅಂದರೆ ನಾವು ಹೋಗಿದ್ದೆ Karaga ದ ದಿನ and next day one day ಇದ್ವಿ ಅಷ್ಟೇ. ಇವತ್ತು ಒನ್ ಡೇ ದಿನವೇ ನಾವು ಅಲ್ಲಿದ್ದಿದ್ದು. Next day morning early morning five ಓ ಕ್ಲಾಕ್ಗೆ ನಾವು ಬಂದುಬಿಟ್ವಿ. ನಮ್ಮ ಹಸ್ಬೆಂಡ್ಗೆ ಲೀವ್ ಇಲ್ಲ ಅಂದ್ಬಿಟ್ಟು. ಸೊ ಹಂಗಾಗಿ ನಾನು ಫೋ ವೀಡಿಯೋ ತೊಗೊಂಡೇ ಇರೋಕ್ಕಾಗಿಲ್ಲ. ಅಲ್ಲಿ ಬಂದವ್ರನ್ನ ಮಾತಾಡೋದು ಆ ಥರ ಸ್ವಲ್ಪ ಬ್ಯುಸಿಯಾಗಿದ್ದೆ. ಹಂಗಾಗಿ ವೀಡಿಯೋ ಏನು ಜಾಸ್ತಿ ತೆಗಿಯೋಕ್ಕೆ ಹೋಗಿಲ್ಲ ನಾನು. ಸೊ ಇಲ್ಲಿ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿ ಅಗ್ನಿಗುಂಡದಲ್ಲಿ ಇಳಿತಾರೆ ಅಷ್ಟೇ. ಆಮೇಲೆ ನೆಕ್ಸ್ಟ್ ಡೇ ವಸಂತಗಳಿತ್ತು, ಬಟ್ ನಾನು ಅದೆಲ್ಲನೂ ಏನೂ ವೀಡಿಯೋ ಮಾಡಿಲ್ಲ. ಸೊ ಈ ವಿಡಿಯೋ ಇದಾಗಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಫೈವ್ ಓ ಕ್ಲಾಕ್ಗೆ ಅಲ್ಲಿ ಬಿಟ್ವಿ. ಸಿಕ್ಸ್ ತರ್ಟಿಗೆ ಇಲ್ಲಿ ರೀಚ್ ಆಗಿ ನಮ್ಮ husband normal seven thirty seven seven ತರ್ಟಿಗೆ ಅವ್ರ ಕ್ಯಾಬ್ ಬರುತ್ತಲ್ವ, ಕ್ಯಾಬ್ ಅಲ್ಲಿ ಹೋದರು. ಆ್ಯಂಡ್ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ friends. Thank you so much ಯಾರೆಲ್ಲ ವೀಡಿಯೋನ ಎಂಡ್ವರೆಗೂ ನೋಡಿದ್ದೀರಾ. ಆ್ಯಂಡ್ ವೆದರ್ ಅಂತೂ ಸಖತ್ತಿತ್ತು ಬೆಳಗ್ಗೆ ಬರಬೇಕಾದ್ರೆ ನಾವು. ಆ್ಯಂಡ್ ಅಷ್ಟೇ ಈ video. Thank you so much ಎಲ್ಲರಿಗೂ ಒನ್ಸ್ ಅಗೇನ್ ಯಾರೆಲ್ಲ ವೀಡಿಯೋ ಎಂಡ್ವರೆಗೂ ನೋಡಿದ್ದೀರಾ ಎಲ್ಲರಿಗೂ. ಆ್ಯಂಡ್ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲಲ್ಲಿ ಹೋಗಿ ಹಿಂದಿನ ವ್ಲಾಗ್ಸ್ನ ಎಲ್ಲದನ್ನು ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you, bye.